ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಖಾರ ಅವಲಕ್ಕಿ. ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಹಾಗೆಯೇ ಬೆಳಗಿನ ಟಿಫನ್ ಕೂಡ ಅಂತಲೇ ಹೇಳ್ಬೋದು. ಸೊ ಖಾರ ಅವಲಕ್ಕಿ ಜೊತೆಗೆ ರವೆ ಉಂಡೆ ಇದಕ್ಕೆ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಸೊ ನಾನಿವತ್ತು ಖಾರ ಅವಲಕ್ಕಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಸೊ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ, ವೆರಿ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ. ಸೊ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. Welcome back to my YouTube channel. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯೂಟ್ಯೂಬ್ನ ನೋಡಿ. ಹಾಗೆಯೇ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಪೇಪರ್ ಅವಲಕ್ಕಿ ಮಾಡಲಿಕ್ಕೆ ನಾನು ಏನೇನು ಬೇಕು ಅಂತೇಳಿ ನೋಡೋದಾದರೆ ಮೇನಾಗಿ ಪೇಪರ್ ಅವಲಕ್ಕಿ ಬೇಕೇ ಬೇಕು. ಸೊ ಈ ರೀತಿಯಾಗಿ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ kg ಆಗೋವಷ್ಟಿದೆ. ಸೊ ಇನ್ನೂ ಜಾಸ್ತಿ ಇದೆ. ಸೊ ಅದನ್ನು ಆ ಕಡೆ ಸೈಡಿಗೆ ಇಟ್ಟಿದ್ದೀನಿ. ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಹಾಕಿರೋದಷ್ಟೇ ಇವಾಗ ವೀಡಿಯೋಗೋಸ್ಕರ. ಸೊ ನೆಕ್ಸ್ಟ್ ಇವಾಗ ಜೋಡಿಸ್ಕೊಂಡಿರೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಷ್ಟೊಂದು ಐಟಮ್ಸ್ ಬೇಕಾಗುತ್ತೆ ಇದಕ್ಕೆ ಅಂತೇಳಿ. ಮೊದಲಿಗೆ ಸಾಸಿವೆ ಮತ್ತು ಜೀರಿಗೆ ಒಂದು 2-2 ಸ್ಪೂನ್ ಆಗೋವಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ತೊಳೆ ಆಗುವಷ್ಟು ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು 2 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಬೇಕಾಗುತ್ತೆ. ಮತ್ತು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ಒಂದು 3 ಗಡ್ಡೆ ಆಗುವಷ್ಟು. ನೀವು ಸಿಪ್ಪೆ ಸಮೇತ ಬೇಕಾದರೆ ಜಜ್ಜಿಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಸಿಪ್ಪೆ ಸುಲಿದು ಬೇಕಿದ್ದರೆ ಹಾಕ್ಕೊಳ್ಳಿ. ನಂತರ ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿ, ನೆಕ್ಸ್ಟು ಹಸಿ ತೆಂಗಿನ ತುರಿನ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಧನಿಯಾ ಬೇಕಾಗುತ್ತೆ, ಕೊತ್ತಂಬರಿ ಕಾಳು ಒಂದು 4 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿ. ಸೊ ಈ ಥರ ಸ್ಲೈಸ್ ರೀತಿಯಾಗಿ ಇರಬೇಕಾಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ರುಚಿಗೂ ಕೂಡ. ಹಾಗೆಯೇ ಒಗ್ಗರಣೆಗೆ ಅಂತೇಳಿ ಕರಿಬೇವು, ಮತ್ತು ನಾನಿಲ್ಲಿ ತೆಂಗಿನ ಎಣ್ಣೆನ ತೊಗೊಂಡಿದ್ದೀನಿ. ಇದನ್ನು ಒಣಕೊಬ್ಬರಿನ ಮಾಡಿಸ್ಬಿಟ್ಟು ತೆಂಗಿನೆಣ್ಣೆ ತಂದಿರೋ ಅಂಥದ್ದು. ಸೊ ನಂತರ ಬನ್ನಿ ಮಾಡೋಣ, ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲಿ ನಾನಿಲ್ಲಿ ಒಂದು ಹಂಚಿಗೆ ಬಿಸಿಗಿಟ್ಟಿದ್ದೀನಿ. ಸೊ ಅದಕ್ಕೆ ನಾನಿವಾಗ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಒಂದೆರಡು ಸ್ಪೂನ್ ಆಗೋವಷ್ಟು ತೆಂಗಿನೆಣ್ಣೆನ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗುತ್ತೆ. ಸೊ ಇವಾಗ ಅದ್ರ ಜೊತೆಗೇ ಧನಿಯಾನು ಕೂಡ ಹಾಕ್ಕೊಂಡು ಹುರ್ಕೊಳ್ಳಿ. ಸೊ ತೆಂಗಿನೆಣ್ಣೆ ಹಾಕೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ. ಸೊ ನೀವು ಟ್ರೈ ಮಾಡಿ ನೋಡಿ. ಸೊ ನಾವೇನು ಅಡುಗೆಗೆ ಬಳಸ್ತೀವಲ್ವ ಆಯಿಲು, ಸೊ ಅದ್ರ ಬದಲು ಈ ರೀತಿ ತೆಂಗಿನೆಣ್ಣೆ ಹಾಕಿ ಮಾಡಿ ನೋಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಾರ್ತ್ ಸೈಡೆಲ್ಲ ಅಡುಗೆಗಳಿಗೆಲ್ಲ ಹೆಚ್ಚಾಗಿ ತೆಂಗಿನೆಣ್ಣೆನೇ ಉಪಯೋಗಿಸೋದು. ಅದಕ್ಕಾಗಿ ಆ ಕಡೆ ಅಡುಗೆ ಎಲ್ಲ ತುಂಬ ರುಚಿಯಾಗಿ ಇರುತ್ತೆ.
ಸೊ ಇಲ್ಲಿ ನೋಡಿ, ಇದು ಇವಾಗ ಆಗಿದೆ. ಸೊ ಇದನ್ನು ಒಂದು 3 ನಾನು ಒಣಮೆಣಸಿನ್ಕಾಯಿನ ತೆಗೆದುಬಿಟ್ಟು ಸೈಡಿಗೆ ಇಡ್ತೀನಿ. ಸೊ ಲಾಸ್ಟಿಗೆ ಹಾಕಲಿಕ್ಕೆ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಸೊ ತೆಗೆದಿಡೋಣ. ಈಗ ಇದ್ರ ಜೊತೆಗೇ ಹುಣಸೆಹಣ್ಣು ಹಾಗೆಯೇ ಒಂದು ಸ್ವಲ್ಪ ಹಸಿ ತೆಂಗಿನ ತುರಿನ ಇದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನೇನು ಆಗ್ತಾಯಿದೆ ಅಂತೇಳಿ ಬಂದಾಗ ಸೊ ನಾವು ತೆಂಗಿನ ತುರಿನ ಹಾಕ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದಿವಾಗ ಆಗಿದೆ. ಇದನ್ನು ನಾನಿವಾಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಏನು ಒಂದು ತುಂಡು ಬೆಲ್ಲ ಇದೆಯಲ್ಲ, ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಪುಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಇವಾಗ ಈ ರೀತಿಯಾಗಿ ಸೊ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗೇ ಇದೆ. ಸೊ ಮೀಡಿಯಮಿಗಿದ್ದರೆ ಸಾಕು. ನಂತರ ಅದೇ ಒಂದು ಹಂಚಿಗೆ ಏನು ಕಾದಿರುತ್ತಲ್ವ, ಸೊ ಅದೇ ಒಂದು ಹಂಚಿಗೆ ಕೊಕೊನಟ್ ಆಯಿಲ್ನು ಕೂಡ ಹಾಕ್ಕೊಳ್ಳಿ. ಇವಾಗ ಆಯಿಲ್ ಚೆನ್ನಾಗಿ ಕಾದಿದೆ. ಏನು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸ್ವಲ್ಪ ಚಟಪಟ ಅಂತೇಳಿ ಹಾಕಬೇಕು. ನಂತರ ಜೀರಿಗೆ, ಆಮೇಲೆ ಶೇಂಗಾ ಹಾಕ್ಕೊಳ್ಳಿ. ಶೇಂಗಾ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಶೇಂಗಾನ ಗರಿ ಗರಿ ಆಗೋವರೆಗೂ ಸೊ ಇದನ್ನು ಹುರಿದಿಟ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ಉದ್ದಿನಬೇಳೆನ ಹಾಕಿ. ಸೊ ಇದ್ರ ಜೊತೆಗಿನ ನೀವು ಪುಟಾಣಿ ಕೂಡ ಹಾಕೋಬೋದು, ನಾನು ಹಾಕಿಲ್ಲ ಅಷ್ಟೇ. ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಫ್ಲೇವರ್ ಬಹಳ ಚೆನ್ನಾಗಿ ಬರುತ್ತೆ ಆಯಿಲ್ಗೆ ಹಾಕಿದ ತಕ್ಷಣ. ಸೊ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರು, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಸೊ ಇದನ್ನು ಕೂಡ ಒಂದು ಸ್ವಲ್ಪ ಟೈಮು ಫ್ರೈ ಮಾಡ್ಕೊಳ್ಳಿ. ನಂತರ ಒಣ ಕೊಬ್ಬರಿನ ಈ ರೀತಿಯಾಗಿ ಸ್ಲೈಸ್ ಮಾಡಿ ಹಾಕಿ. ಸೊ ಭಾಳ ಚೆನ್ನಾಗಿರುತ್ತೆ ಮತ್ತು ತಿನ್ನಲಿಕ್ಕೂ ಮಧ್ಯೆ ಮಧ್ಯೆ ಸಿಗುತ್ತಲ್ವ, ಆವಾಗ ಅದರ ರುಚಿನೂ ಕೂಡ ಹೆಚ್ಚಾಗುತ್ತೆ. ಸೊ ಅದನ್ನು ಹಾಕಿ ಈ ರೀತಿಯಾಗಿ ಫ್ರೈ ಮಾಡಿ. ಏನು ಈ ಒಣ ಕೊಬ್ಬರಿ ಇದೆಯಲ್ವ, ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಒಣ ಮೆಣಸಿಗೆ ಹಾಕಿ, ನಂತರ ಸ್ವಲ್ಪ ಅರಿಶಿನ, ಆಮೇಲೆ ಕರಿಬೇವು, ಇದಿಷ್ಟು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ ಈಗ. ಸೊ ಇವಾಗ ಇದಾದಮೇಲೆ ಇದಕ್ಕೆ ನಾನಿವಾಗ ಪುಡಿ ಮಾಡಿ ಇಟ್ಟಿರೋ ಅಂಥದ್ದನ್ನ ಮಿಕ್ಸ್ ಮಾಡ್ಕೊಳ್ಳಿ ಹಾಕ್ಬಿಟ್ಟು. ಸೊ ಇದಿಷ್ಟು ಮಿಕ್ಸ್ ಆದ ನಂತರ ಇವಾಗ ಇಲ್ಲಿ ಅವಲಕ್ಕಿನ ಒಂದು ದೊಡ್ಡದಾಗಿರೋಂತಹ ಒಂದು ಬೇಷನ್ಗೆ ಸೊ ಶಿಫ್ಟ್ ಮಾಡಿದ್ದೀನಿ, ಕಲಸ್ಲಿಕ್ಕೆ ಈಸಿ ಆಗಲಿ ಅಂತೇಳಿ. ಸೊ ಇವಾಗ ಏನು ಈ ಒಗ್ಗರಣೆ ಮಾಡಿದ್ವಲ್ವ, ಇದನ್ನು ಹಾಕಿಬಿಟ್ಟು ನೀಟಾಗಿ ಸೊ ಸ್ವಲ್ಪನೇ ಹಾಕಿಬಿಟ್ಟು ಈ ರೀತಿಯಾಗಿ ಕಲಿಸ್ಕೊಳ್ಳಿ ಕೈಯಿಂದನೇ. ಸೊ ಕೈಯಿಂದ ಕಲಿಸ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಪ್ರತಿಯೊಂದು ಅವಲಕ್ಕಿಗೂ ಚೆನ್ನಾಗಿ ಹತ್ತುತ್ತೆ. ಸೊ ಮತ್ತೊಂದು ಸ್ವಲ್ಪ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ.
ಸೊ ನೋಡಿ, ಕಂಪ್ಲೀಟಾಗಿ ಕಲಸಿದ್ದಾಯಿತು. ಸೊ ಭಾಳ ರುಚಿಯಾಗಿ ಭಾಳ ಟೇಸ್ಟಾಗಿದೆ. ಸೊ ಇದಕ್ಕೆ ನೀವು ಬೇಕಿದ್ದರೆ ಮೇಲ್ಗಡೆ ಬೇಕಿದ್ದರೆ ಸ್ವಲ್ಪ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ತುಂಬಾ ಸ್ಪೈಸಿಯಾಗಿ ಭಾಳ ಚೆನ್ನಾಗಿದೆ ಖಾರ ಅವಲಕ್ಕಿ. ಸೊ ನೋಡಿದ್ರಲ್ವ ಹೇಗೆ ಮಾಡೋದು ಖಾರ ಅವಲಕ್ಕಿನ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ. ನೆಕ್ಸ್ಟ್ ಲೆವೆಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.